ಪರಕ ಆ ತಿರ್ಕೊಂಡ್ ಕೂಟ ಆಮೇಲೆ ಮಾತಾಡುವಂತಿ. ಬರ ಯವ್ವ, ಏನ ಗುಟ್ಟು ಹೇಳ್ತೇನಂದಿ? ಆ ಬಂದೆ ಲಕ್ಷ್ಮಕ್ಕ, ತಡಿ ಒಂದಿಟ್ಟು. ಮಗ ಲಕ್ಷ್ಮಕ್ಕ, ಅಪ್ಪಾರಿ ಮಾತು ನಂಬಬೇಡ. ಹಾ, ಸಾತನ್ ಕೆಲಸ ಮಾಡ್ಕೊಳಕ ಏನಾರ ಒಂದು ಕಟ್ಟ ಕತಿ ಹೇಳ್ತಾಳ. ತಡಿ ಯಾರೇನಕ್ಕ, ಏನ ಗುಟ್ಟು ಪಟ್ಟು ಅಂತಾಳ, ಕೇಳೋಣ. ಯಾರಿಗ್ ಗೊತ್ತು ಕರೆ ಐತೆ ಸುಳ್ಳೈತೆ, ಆಮೇಲೆ ಗುರ್ತಾಗೆ ಆಕತಿ.
ಪರಕ, ನಿಂದು ಜನರೇಟರ್ ನಾಲೆಜ್ ನನಗ್ ಕೊಡ್ಬೇಡ ಯವ್ವ, ಸಾಕಾಗೈತಿ. ನಾ ಜನರು ಮಾಡ್ಕೊಂಡು ನಾಲ್ಕು ಜನ್ಮಕ್ಕಾಗಷ್ಟು ಜನರೇಟರ್ ನಾಲೆಜ್ ಬಂದು ಭೇಟಿಯಾಗಿ ಹೋಗೈತಿ ಯವ್ವ.
ತಿರ್ಕಪ್ಪ, ಹುಚ್ಚದಿಯೇನ ನೀನು? ಹಾ, ಅಲ್ಲ ಹುಡುಗ, ಹಳೆ ಕನಸು ಮರ್ತು ಬಿಡು. ಏನ ಇನ್ ಮೇಲೆ ಏನಿದ್ರು ಹೊಸ ಹೆಂಡತಿ, ಹೊಸ ಕನಸು, ಹೊಸ ಮನಿ, ಹೊಸ ಮಕ್ಕಳು.
ಪರಕ, ಹೆಂಗ್ ಹೇಳಿ ಯವ್ವ ನಿನಗ, ಏನಂತ ಹೇಳಿ ಯವ್ವ ನಾನು?
ತಿರ್ಕಪ್ಪ, ಹೇಳುವಂತಿ ಒಂದಿಟ್ಟು ವೀಕ್ಷಕರ ಕೂಟ ಮಾತಾಡಿ ಬರ್ತಾನೆ. ಏನ ಅಲ್ಲಿ ಮಠ ದಮ್ ಮಾರಸ್ಕೋ. ನೋಡಿದ್ರಲ್ಲ ವೀಕ್ಷಕರ, ನಾನು ಲಕ್ಷ್ಮಕ್ಕಗ ಒಂದು ಗುಟ್ಟು ಹೇಳ್ಬೇಕ. ಈ ತಿರ್ಕಪ್ಪ ಒಂದು ಏನ್ ಹೇಳ್ಬೇಕಂತಾನ, ಏನ ಏನ್ ಹೇಳ್ತಾನ ಕೇಳೇ ಬಿಡ್ತಾನಿ. ತಿರ್ಕ, ನಿಂದ ಏನ ಕತಿ ಆಮೇಲೆ ಎಲ್ಲ ಕುಂತ ಕೇಳ್ತಾನ ನಾನು. ನಾನು ಒಂದು ಇಂಪಾರ್ಟೆಂಟ್ ಮ್ಯಾಟರ್ ನನ್ನ ಗೆಳತಿಯರ್ಗೆ ಹೇಳ್ಬೇಕ.
ಪರಕ, ಮೊದ್ಲ ನಾನು ನನ್ನ ಗೆಳತಿ ಕತಿ ಹೇಳ್ಬೇಕ ಯವ್ವ, ನಂದ ಕೇಳ, ಆಮೇಲೆ ನಿಂದು ಹೇಳುವಂತಿ.
ಶಟದ ಶಾಂಡಿಗೆ ಆಗ್ಲಿ, ಇವನ ಗೆಳತಿ ಕತಿ ನಾ ಕೇಳ್ಬೇಕಂತ. ನನಗ್ ಬರೋ ಸಿಟ್ಟಿಗೆ ಇವನ್ನ ಏನ್ ಮಾಡ್ಲಿ ಅನ್ನಂಗಾಗೈತಿ. ಏನ್ ಮಾಡ್ಲಿ, ಒಂದ್ ಡಬ್ಬಿ ಉಪ್ಪಿಟ್ನ ಹೋಟೆಲ್ನವ್ರಿಗೆ ಮಾರಾಕ್ ಕೊಟ್ಟಿದ್ದು ಎಲ್ಲೇ ಇವ್ರಿಗೆಲ್ಲ ಹೇಳ್ತಾನ ನನ್ನ ಹೆದರಿಕೆಗೆ ಸುಮ್ಮನೆ ಇವಂದು ಕಣ್ಣೀರಿನ ಕಥೆನ ಕೇಳ್ಕೊಂತ ನಿಲ್ಲ ಪರಿಸ್ಥಿತಿ ಬಂದೈತೆ ಯವ್ವ.
ಪರಕ, ಮತ್ತ
ಏ ಹೆಂಗಸರಂತ ಮೂಳಿ ಬಿಡಲ್ಲ ಹೆಣ್ಮಕ್ಳಂಗ ಕಣ್ಣೀರ್ ಹಾಕದು. ಹೇಳು, ಆಗದರ ಏನಾಗೈತಿ?
ಮುಗಿತ ಪರಕ, ಕತಿ ಮುಗಿತ.
ಯಾರ್ ಕತಿ ಮುಗೀತ್ಲಾ ತಿರ್ಕ?
ಪರಕ, ನನ್ನ ಹೃದಯದ ಕತಿ ಮುಗೀತ್ವಾ ಮುಗೀತ. ಇಂಥ ನೋವನ್ನ ತಡ್ಕೊಂಡ ಇನ್ನು ಮೇಲೆ ಜೀವಂತ ಇರೋದು ಸಾಧ್ಯ ಇಲ್ಲ ಪರಕ, ಸಾಧ್ಯ ಇಲ್ಲ.
ಊರ್ ಭಾಡ್ಯ ಎಂತ ನನ್ನ ತಲೆ ತಿನ್ನಾಕತೈತೆ ಯವ್ವ, ಇದು ಹಾಳಾಗೆತ್ತಾಗ ಏನಾಗೈತೆ ಅನ್ನೋದು ಹೇಳುವಲ್ದು ಸಾಯಿವಲ್ದು. ತಿರ್ಕಪ್ಪ, ಏನಾಗೈತಪ್ಪ? ಒಂದಿಟ್ಟು ಬಾಯಿ ಬಿಟ್ಟು ಹೇಳಿ ಸಾಯಿ.
ಪರಕ, ಇಷ್ಟು ಎಳಿ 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 ಬಿಚ್ಚಿ ಹೇಳಾಕ್ ಕುಂತ್ರುನು ತಿಳ್ಕೋವಲ್ಲಿಲ್ಲ ಒಂದ್ ಹೆಣ್ಮಗಳಾಗಿ ಇದು ಲವ್ ದರ್ದ ಪರಕ.
ಲವ್ ದರ್ದ ಇದ್ರ ಕೆಟ್ಟ ಮಸಡೆ ಆಗನ ಮದ್ದರಿಲಿ ಲವ್ ಅಂತ ಲವ್, ಇದ್ರ ಮಸಡೆ ಇದಕ್ಕ ಲವ್ ಅಷ್ಟೋ ಅಲ್ಲ, ಇನ್ನೊಂದೇನೇವ ಹ್ಮ್ ದರ್ದನು ಮಾಡ್ಯಾನಂತ. ಯವ್ವ ಬಾರಿ ಹಡಬಿಟ್ಟಿ ಅದ ಬಿಡಿ ಒಳಗ.
ಪರಕ, ಪ್ರೀತಿ ಮಾಡು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ.
ಆತ್ ಬಿಡ, ನನಗ್ ಗುರ್ತಾತ, ತಿರಕ ಹುಚ್ಚ ಆಗ್ಯಾನ. ಏ ಊರ್ ಹುಚ್ಚ ಬಾಡೆ ಹೊಕ್ಕೆನ ಏನಂತೀಯ? ತಲೆ ಹಿಡಿಸ್ಬಿಟ್ಟಿಯಲ್ಲ, ಲವ್ ಅಂತ ದರ್ದ ಅಂತ. ಆ ಮುಳಿ ಆ ತಿರುಕ ಪಾರ ಒಂದ್ ಲವ್ ಮಾಡ್ತಾನಂತ. ಆ ಪರಕ ತಿರುಕ ನಿನ್ನ ಲವ್ ಮಾಡ್ತಾನಂತ. ಆ?
ಲಕ್ಷ್ಮೀದಕ್ಕ ತಿರ್ಕೊಂದಕ್ಕ ಮತ್ತ ಬುಡ್ಡಿ ಪಾರಂದಕ್ಕಾಗ ಲವ್ವಿ ಡವ್ವಿ ಅಂತ ನೋಡ್ರಿ. ಲಕ್ಷ್ಮಕ್ಕ ಅದಕ್ಕ ನಮ್ ಕೂಟ ಜಗಳ ಮಾಡಿ ಹೋಗ್ಯಾಳ ನೋಡಕಿ ನಿಮ್ ಮನೆಗೆ. ಅಂದ್ರ ಇಬ್ಳಾರ್ದು ಏನಾಯ್ತಿ ಕತಿ? ಅಲ್ಲ ಲಕ್ಷ್ಮಕ್ಕ, ಈ ವಯಸ್ಸಿನಾಗ ಲವ್ ಹೋಗ್ಲಿ ಬಿಡು, ಪ್ರೀತಿಗೆ ವಯಸ್ಸಿನ ಮಿತಿ ಇಲ್ಲ ಅಂತಾರ ಒಪ್ಪತಾನಿ. ಹೋಗಿ ಹೋಗಿ ಲವ್ ಮಾಡಕ ಮತ್ಯಾರು ಸಿಕ್ಕಿಲಿಕ್ಕಿಗೆ? ಈ ಕೆಟ್ಟ ಮಸಡಿದ ತಿರುಕನ ಸಿಕ್ಕಾನ. ಅದಕ್ಕ ಅಂತಾರ ಬಿಡ ಮೀನಾಕ್ಷವ್ವ, ಪ್ರೀತಿ ಕುರುಡಂತ. ಲೇ ಪಾರಿ ಜಿಬ್ಬು ಮೂಳಿ, ಓಹೋ ಈಗ ಅರ್ಥ ಆತ ನಮ್ಮ ಮನ್ಯಾಗ ಬಂದ ಊರ್ ಹಿರೇತನ ಎದಕ್ ಮಾಡಕತ್ತಿದ್ದಿ ಅಂತ. ಅಂದ್ರ ನನ್ನ ಮಗನ ಮದ್ವ್ಯಾಗ ನಿಂದು ತಿರ್ಕೊಂಡು. ಎಲ್ಲಮ್ಮ ಮುಚ್ಚ ಯವ್ವ ಬಾಯ್, ನನ್ನ ಗಂಡಗೆ ಈ ವಿಷಯ ಕಿವಿಗ್ ಬಿದ್ರ ಮೊದ್ಲ ನನ್ನ ಗಂಡ ಕೆಟ್ಟ ಸಂಶಯದವ, ಅದ್ರಾಗ ದೊಡ್ಡ ಸನ್ನಿ ಮೂಳಿ. ಆ ಯವ್ವ ಹಿಂದಾಗಡಿಚೆ ನನ್ನ ನೆಲಕ್ಕೆ ಎತ್ತಿ ಎತ್ತಿ ಕುಕ್ಕಿ ಮೈಯಾಗ ಒಂದು ಮೂಳಿ ಉಳಿದಿರ್ಬಾರ್ದು, ಹಂಗ ಹೊಡೆದು ಕೊಲ್ತಾನ ಯವ್ವ.
ಎಲ್ಲಮ್ಮ ಏನ್ ಬೇ ನೀ ಮಾತಾಡುದು?
ಇರೋದನ್ನ ಮಾತಾಡಕತ್ತೇನೆ ಮೂಳ. ಊರು ಮುಕ್ಕಳಪ್ಪ, ಆ ಗಂಡುಳ ಕೆದಾಳಕಿ ಗುರ್ತಾಗೋದಿಲ್ಲ ನಿನಗ? ಏಟ್ರ ಏಟ ಬುದ್ಧಿ ಐತನ ಇಲ್ಲ?
ಎಲ್ಲಮ್ಮ ಬೇ, ನಿನ್ನ ತಲಿ ಬರಬರಿ ಐತಿ ಇಲ್ಲ ಬೇ? ಏನ ಹುಚ್ಚಿಗೆ ಚಿಡ್ದತೆ? ಅಲ್ಲ ಬೇ ಎಲ್ಲಮ್ಮ, ನಾನು ಹೋಗಿ ಹೋಗಿ ಈ ಮುದಿ ಪಾರಕ್ಕ ಶಿವ ಶಿವ ಇಂಥ ಮಾತು ಕೇಳಾಕ ನನಗ ಇಟೀಟ ಕಿವಿ ಕೊಟ್ಟಿನ ಯಪ್ಪ, ಇಟೀಟ ಕಿವ್ಯಾಗ ಇಂತಿಂತ ತೂತು ಕೊಟ್ಟಿನ ಯಪ್ಪ. ಜೀವನ ಪರ್ಯಂತ ಮದುವೆ ಆಗ್ಲಾರ್ದ ಸತ್ತು ಹೊಕ್ಕನಿ, ಒಂಟಿ ಪಿಚಾಚಿ ಆಗಿ ಅಲೀತೀನಿ. ಆದ್ರ ಎಂದೂ ಜೀವನದಾಗ ಇಂಥ ಜಿಬುಟ್ ಮುದಿ ಪಾರಿನ ತುತು ತುತು ಬೇಡ ಯಪ್ಪ ಬೇಡ.
ಏ ಊರ್ ಮೂಳ, ಮ್ಯಾಲ್ ನೋಡಿ ಏನ್ ಲೆಕ್ಕ ಹಾಕಕತ್ತಿದಿ?
ಇನ್ನು ನಾನು ಈ ಪಾರಿ ಗುಟ್ಟು ರಟ್ಟು ಮಾಡ್ಲಿಲ್ಲ ಅಂದ್ರ ಥು, ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಕತಿ. ಲಕ್ಷ್ಮಕ್ಕ ಮತ್ತ ಐತಲ್ಲ
ಆ, ಏನೈತಿ?
ಆ ಮುಂಜಾನೆ ಎತ್ತು ಈಗ ಇಲ್ಲ.
ಏನ್ಲ ಅದ ತಿರ್ಕಪ್ಪ, ಮುಂಜಾನೆ ಐತಿ ಈಗಿಲ್ಲ ಅಂದ್ರ ಏನಿತ್ತು ಈಗೇನಿಲ್ಲ?
ಮತ್ತ ಲಕ್ಷ್ಮಕ್ಕ ಮುಂಜಾನೆ ಎದ್ದು ನಸೀಕ್ನ್ಯಾಗ ಮೂರ್ ಕಿಲೋ ರವದ್ದು ಉಪ್ಪಿಟ್ಟು ಮಾಡಿ ಇಟ್ಟಿದ್ದಿ ನೀನ.
ಹೌದು. ಆ ಉಪ್ಪಿಟ್ಟಿನ ಸುದ್ದಿ ಹೇಳಕತ್ತಲ್ಲ ಯವ್ವ ಇದು.
ಲಕ್ಷ್ಮಕ್ಕ ಸುಡ ಸುಡ ಉಪ್ಪಿಟ್ಟು ಮಾಡಿಟ್ಟು ನೀ ಇಲ್ಲೇ ರೇಣಕ್ಕರ್ ಮನಿಗ್ ಬಂದ್ಯಾ? ಅತ್ತಾಗ ಪಾರಕ್ಕ ಒಂದ್ ಹತ್ತ ಉಪ್ಪಿಟ್ಟು ಹೋಟೆಲಿಗೆ ಮಾರಾಕ ಕೊಟ್ಟಾಳ.
ಆ ಚಾದ ಅಂಗಡಿಯರಿಗೆ?
ಹ್ಞೂ ರೇಣಕ್ಕ, ಹೆಚ್ಚು ಕಡಿಮೆ ಒಂದ್ ದೀಡ್ ಎರಡ್ ಕೆಜಿ ಉಪ್ಪಿಟ್ಟ ಇತ್ತದ.
ಹೇಳ್ತ ಯವ್ವ ಮೂಳಿ ಓಟು ಕಕ್ಕಿದ್ನ ಬಿಡು. ಅಲ್ಲ ತಿರ್ಕಪ್ಪ, ಆ ಉಪ್ಪಿಟ್ನ ಚಾದ ಅಂಗಡಿಯಲ್ಲಿ ಯಾಕೆ ತಗೊಂಡ್ರು ಮಾರಾಕ?
ಅಲ್ಲ ಎಲ್ಲಮ್ಮ, ಸಸ್ತಾಕ ದೀಡ್ ಕಿಲೋ ಉಪ್ಪಿಟ್ಟು ಕೊಟ್ರ ಯಾಕೆ ಒಲ್ಲೆ ಅಂತಾರ? ಹಾ, ಒನ್ ಟು ತ್ರಿಬಲ್ ದುಡ್ಕೊಂತಾರ ಅವರು.
ಯವ್ವ ಆದ್ರೂ ಪಾರಕ್ ನಂತಕಿನ್ನ ಗೂಗಲ್ ಹಾಕಿ ಹುಡುಕಿದ್ರು ಸಿಗೋದಿಲ್ಲ ನೋಡ್ರಣಕ್ಕ. ಅರೇ ಹರಾಮಿಂದು ಪಾರಂದು ಅಕ್ಕ ಉಪ್ಪಿಟ್ಕ ಮಾರ್ಯಾರು. ಅಲ್ಲ ಪಾಪ ಅವು ಬೀಗರ ಚಂದಾಗೆ ತಿನ್ಲಿ ಉಣ್ಲಿ ಅಂತೇಳಿ ಒಟ್ಟ ಹೆಚ್ಚಿಗೆ ಮಾಡಿಟ್ಟು ಬಂದನಿ. ಅವು ಕರವಟ್ಟಿ ತಿನಿಸಿ ಹೆಂಗ್ ಮಾಡ್ಯಾಳ ನೋಡ ಯವ್ವ ಆಕಿ. ಆ ಅವ್ರು ನೋಡು, ಮದುವೆ ಆಗದ ಗಂಡಂದ ಸೇರ್ಕಿಲ್ಲ ಇವ್ರಿಗೆ, ತಾಯಿ ಸಸಿಗೆ ಅದಕ್ಕ ಅರುಗಳು ಬರುಗಳು ಹಾಕ್ಯಾರ ಅಂತೇಳಿ ನಮ್ಮ ಹೆಸರು ನಾಲ್ಕು ಮಂದ್ಯಾಗ ಏನ್ ಆಕ್ಕತಿ? ಹ್ಞೂ ಲಕ್ಷ್ಮಕ್ಕ, ನೀನಾರ ಚಲೋ ಮನಸ್ಲೆ ಎಲ್ಲ ಚಂದಗೆ ಮಾಡಕ್ ಕುಂತಿದಿ. ಆ ಈ ಪಾರಿಲಿಂದ ನಿನಗ ಕೆಟ್ಟ ಹೆಸರು ನೋಡು. ಆತಳ ಈ ಬೆಂಗ್ಳೂರ್ಗೆ ಈಟ್ ನೆವ ಸಿಕ್ರ ಸಾಕ ಯವ್ವ, ಕಡ್ಡಿ ಒಯ್ದು ಗುಡ್ಡನ ಮಾಡ್ತಾರ. ಅಲ್ಲ, ಉಪ್ಪಿಟ್ಟು ಕೊಟ್ಟಾಳ ಸೈ, ಏಟ್ ಕೊಡ್ತಾರ ಅವ್ರು ಕೊಡೋದಾರ ರೊಕ್ಕನ? ಆ ಎದಕ್ಕ ಯವ್ವ ಇದು?
ಹೋಗ ರೇಣಕ್ಕ, ರೊಕ್ಕ ಕೊಡೋದಿಲ್ಲ ಅಂದಾರ ಅವರು.
ಆ ರೊಕ್ಕ ಕೊಡಂಗಿಲ್ಲ, ಮತ್ತ ಅವ್ರಿಗೆ ಯಾಕೆ ಉಪ್ಪಿಟ್ಟು ಕೊಟ್ಟಾಳ ಒಯ್ದು?
ಲಕ್ಷ್ಮಕ್ಕ, ರೊಕ್ಕದ ಬದ್ಲಿ ಒಂದು ಚೀಟಿಯಾಗ ರೊಕ್ಕನ ಹಚ್ಚಿ ಕೊಟ್ಟಾರ. ಈಕಿಗೆ ಬೇಕಾದಾಗ ಉಳ್ಳಾಗಡ್ಡಿ ಬಜಿ, ಮಿರ್ಚಿ, ಗಿರ್ಮಿಟ್ಟು, ಆಮೇಲೆ ಪುರೇವು ತರಿಸ್ಕೊಂಡು ತಿನ್ನಕಿ, ಅದ್ರಾಗ ಅದನ್ನ ರೊಕ್ಕನ ಮುರ್ಕೋಂತ ಹೋಗಕಿ.
ಪಾರಿ ಊರ್ ಗೂರಿ ಗಣ ಹಡಿಬಿಟ್ಟಿದಿಲ್ಲ ನೀನ, ನಿನ್ನ ತರಕ ಯಾರಿಗೆ ನಿಲ್ಕೋದಿಲ್ಲ. ಅಲ್ಲ ಪರಕ, ನೀ ಹೆಂಗ ಮಾಡ್ತಿ ಅಂತ ನಾ ಎಂದು ತಿಳ್ಕೊಂಡಿದ್ದಿದ್ದಿಲ್ವಾ? ಏ ಊರ್ ಭಾಡ್ಯ, ನೀ ಹೆಂಗ ಮಾಡ್ತಿ ಅಂತ ನಾ ಅನ್ಕೊಂಡಿದ್ದಿದ್ದಿಲ್ಲಲ್ಲ ಮೂಳಿ. ಆ ಅವಾಗ ಕೊಟ್ಟು ಬರ ಮುಂದ ಒಂದ್ ಮಾತ ನನಗೆ ಹೇಳಿಲ್ಲ, ಈಗ ಯಾಕೆ ಬಗ್ಗಾಕ್ ಬಂದಿಯ ಮೂಳಿ?
ಎಲ್ಲಮ್ಮ, ಕಣ್ಣೀರಿನ ಕಥೆಯು ತಿರುಕನ ಜೀವನದ ವ್ಯಥೆಯು.
ಹೌದು, ಇವಂದ ಏನು ಕಣ್ಣೀರಿನ ಕತಿ ಅದನ್ನ ಕೇಳಲಿಲ್ಲ. ಹೆಂಗಸುರಂಗ ಕಣ್ಣೀರ್ ಹಾಕದ್ ಬಿಡಲ್ಲ, ಏನಾತನ್ನೋದು ಹೇಳ.
ಅಯ್ಯಯ್ಯ, ಈ ಹೆಣ್ಮಕ್ಳು ಮಾತಿಗೊಮ್ಮೆ ಬುಳು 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 ಕಣ್ಣೀರು ಉದುರಿಸ್ತಾರ. ಆ ಈ ಗಂಡ್ಮಕ್ಳ ಹತ್ರ ಇವ್ರಿಗೇನ್ ತ್ರಾಸ ಆಕತೆ ಏನ? ಮತ್ತ ಎಲ್ಲಮ್ಮ, ನಿನ್ನ ಮಗನ ಮದ್ವಿಗೆ ಒಂದು ಹುಡುಗಿ ಬಂದಾಳ ನೋಡ.
ಹುಡುಗ ಬಾಳ ಮಂದಿ ಬಂದಾರ, ಯಾರ?
ಎಲ್ಲಮ್ಮ, ಇಲ್ಲದಾಳ ನೋಡ್ ನನ್ನ ಸುಂದ್ರಿ. ಅಕ್ಕಿ ಸೌಂದರ್ಯನ ವರ್ಣಸಾಕ ವರ್ಣಮಾಲೆ ಒಳಗ ಶಬ್ದಗಳ ಇಲ್ಲ.
ಯಾರಪ್ಪ ಆಕಿ ಅಂತ ಸುಂದ್ರಿ? ಆ ಈ ಈ ಹುಡುಗ?
ಎಲ್ಲಮ್ಮ, ಇದ ಹುಡುಗೆ ಬಾಳ ದಿಟ್ಟಿಸಿ ನೋಡ್ಬೇಡ, ಆಕಿಗೆ ನೆದರಾಕತಿ.
ಈ ಹುಡುಗಿ ಏನ?
ಮತ್ತ ಆ ಹುಡುಗಿನ ಆ ಹುಡುಗಿನ ನಾನು ಬಹಳ ಇಷ್ಟಪಟ್ಬಿಟ್ಟಿದ್ನಿ.
ತಿರುಕ ಅಲ್ಲಲ್ಲ, ನೀ ಹೆಂಗದಿಲ್ಲ ಆಕೆ ಹೆಂಗದಾಳಲ್ಲ, ಒಟ್ಟ ತಲೆಯಾಗ ಬುದ್ಧಿ ಬೇಡ ನಿನಗ.
ಎಲ್ಲಮ್ಮ, ತಲೆ ಅಂದ ನನ್ನ ತಲೆ ಕೂದಲಿಲ್ಲದ್ದು ನೆನಪು ಮಾಡಿ ನನಗ ಹರ್ಟ್ ಮಾಡ್ಬೇಡ.
ಅಲ್ಲ, ಹಾಳಾಗಿ ಹೋಗ್ಲಿ, ಆ ಹುಡುಗಿ ನಿನ್ ಕೂಡ ಮಾತಾಡೈತೆ ಒಮ್ಮೆರ?
ಇಲ್ಲ ಬೇ ಎಲ್ಲಮ್ಮ, ಗನಾ ನಾಚ್ಕೊಂತಾಳ, ನನಗ್ ಕೂಡ ಮಾತಾಡಕ ಬಲ್ಲೆ ಅಂತಾಳ.
ಹೌದು, ಏನಾಗ್ಬೇಕೀಗ ಮುಂದ ಅದನ್ನ ಹೇಳಿ ಮೊದ್ಲ ಸಾಯಿ.
ಮುಂದ ಏನಾರ ಆಕಿತ್ ಬೇ ಎಲ್ಲಮ್ಮ. ಈ ಪಾರಕ ಇಲ್ಲೋಡ, ನಿನಗ ಆ ಹುಡುಗಿನ ಸಟ್ಟ ಮಾಡ್ತೇನೆ ಅಂತೇಳಿ ಮನಸ್ನ್ಯಾಗ ಆಸೆ ಹುಟ್ಟಿಸ್ಬಿಟ್ಲು ಬೇ ಎಲ್ಲಮ್ಮ, ಹುಟ್ಟಿಸ್ಬಿಟ್ಲ.
ಅಲ್ಲ, ನಿನ್ನ ಊರ್ ಹುಚ್ಚು ಮೂಳ, ಆ ಆ ಹುಡುಗಿ ಐತಿ ಡಾಕ್ಟರ್ ತಿ, ದೊಡ್ಡ ದವಾಖಾನ್ಯಾಗ ಆಪರೇಷನ್ ಮಾಡ್ತಾಳ.
ಹೌದನ ಎಲ್ಲಮ್ಮ? ಹಂಗಾರ ನನ್ನ ಹೃದಯನು ಆಪರೇಷನ್ ಮಾಡಂತ ಹೇಳ ಎಲ್ಲಮ್ಮ. ಅಕ್ಕಿನ ಬಿಟ್ಟಿರ ಸಗತಿ ನನ್ಗಿಲ್ಲ ಎಲ್ಲಮ್ಮ, ಇಲ್ಲ.
ಆ ನಿನ್ನ ಹುಚ್ಚು ಬಾಯ ಹುಳಿ ಹಿಂಡ್ಲಿ ಊರು ಹುಚ್ಚು ಮೂಳ. ಆ ಆ ಹುಡುಗಿನ ಆಗ್ಲೇ ಕೊಟ್ಟಾರ ಸಾದ್ರ ಮಾವಗ. ಉರುಮೋಳಿ ನಿನಗೇನ ಈಗ ಹೇಳಿದ್ಲು ಪಾರಿ, ನೀ ಕೇಳಿದಿ.
ಗೊತ್ತೈತ್ ಬಿಡ್ಬೇ ಎಲ್ಲಮ್ಮ. ಸೊ ಅದ್ರ ಮಾವ ಕೊಟ್ಟರ ಅಂತೇಳಿ ಪಾರಕ್ ಅಂದಿದ್ಲು. ಇರ್ಲಿ, ಅವ್ರ ಮಾವಂದು ಆಕಿ ನಡುವ ಏನಾರ ಒಟ್ಟು ಪಿಟಿಂಗ್ ಇಟ್ಟು ನಿನಗ ಸಟ್ ಮಾಡ್ತೀನಿಲ್ಲ ತಿರ್ಕ ಅಂತೇಳಿ ಮಾತು ಕೊಟ್ಟಿದ್ಲಿಕ್ಕಿ ಬಂಡ ಪಾರಿ.
ಯಾಕ ಬಾಡ್ಕೋ? ಹಾ, ಬಾಯಿ ಬಿಗಿ ಹಿಡಿದು ಮಾತಾಡ, ಎಲ್ಲರ ಯಾಡ ಇಕ್ಕರ್ಸೆ ಬಿಡ್ತಾನಿ. ಅಲ್ಲಲ್ಲ ತಿರ್ಕಪ್ಪ, ಆ ಹುಡುಗಿ ಕೊಟ್ಟಾರಂದಿಂದ ಮುಗೀತು. ಏನ ಅವ್ರ ಮಾವನ್ನ ಮಾಡ್ಕೊಂತಾಳ?
ಎಲ್ಲಮ್ಮ, ಅವ್ರ ಸಾದ್ರ ಮಾವು ಟೇಂಗಾ ಕೊಟ್ಟು ಹೋಗ್ಯಾಳ.
ಆ? ಟಿ- ಟಿ- ಟೇಂಗ ಕೊಟ್ಟ?
ಹೂನ ಎಲ್ಲಮ್ಮ, ನಾನು ಮುಂಜಾನೆದ್ದು ಉಪ್ಪಿಟ್ಟು ಕೊಟ್ಟೆನೆ ಹಾಕಿ ಇದ್ದಾಗಡ್ಸೆ ಈ ಪಾರಕ್ಕ ಏನ್ ಕುಡಿತಾಳ, ಏನ್ ತಿಂತಾಳ, ಆಕಿ ಏನ್ ಇಷ್ಟ ಏನ್ ಇಷ್ಟ ಇಲ್ಲ ಒಟ್ಟ ನೆದರಿಡು ಅಂದಿದ್ಲು. ಈಕಿ ಮಾತು ಕೇಳಿ ನೆದರಿಡಾಕ ಹೋದ್ನಿ.
ಹೋಗಿಂದ?
ಹೋಗಿಂದ ಆಕಿ ನೆದರು ಬ್ಯಾರೆದರ ಮ್ಯಾಲಿತ್ತು. ಆ ಮಾವುಗ ನನಗ ಕುಡಿಬಿ ತೇಂಗಾ ಕೊಟ್ಟ ಹಾರಿ ಹೋಗೇ ಬಿಟ್ಲಬಿ.
ಆ, ಹೋಗೇ ಬಿಟ್ಟಾಳ?
ಹೂನ ಪರಕ, ವಿದ್ಯೆ ಕಲಿತ ನಾರಿ ರಾತ್ರೋ ರಾತ್ರಿ ಪರಾರಿ.
ನಿನಗ್ಯಾರು ಹೇಳಿದ್ರಲ್ಲ ಆಕೆ ಹಾರಿ ಹೋಗ್ಯಾಳ ಅಂತ ಹೇಳಿ?
ಅವ್ರ ಮಾವನು ಕಟ್ಟಿ ಮೇಲೆ ಪಾಪ ತಗೋ ಅಂತ ಕುಂತಿದ್ದ. ಯಾಕಪ್ಪ ಏನಾಗೈತಿ ಅಂತ ವಿಚಾರ ಮಾಡಿದ್ನಿ. ಅವಾಗೆಲ್ಲ ಕತಿ ಹೇಳಿದ.
ಓ, ಈದನ ಕಣ್ಣೀರಿನ ಕತಿ. ತಿರ್ಕಪ್ಪ ಹೋಗ, ಮತ್ತೇನಾರ ಕೆಲಸ ಇದ್ರ ನೋಡ್ ಹೋಗ. ಹುಡುಗತ್ತು ಮೂಳ.
ಪ್ರೀತಿಯ ಪರಿವಳ ಪರಿವಳ ಹರಿವೋತೋ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತೋ ಗೆಳೆಯ, ಪ್ರೀತಿಯ ಪರಿವಳ ಹರಿವೋತ ಗೆಳೆಯ.
ಲೇ ಪಾರಿ, ನೀನು ನಂಬಿದ್ದಕ್ಕ ಚಲೋ ಕೆಲಸನ ಮಾಡಿ ಬಿಡು. ಯಾಕ ಎಲ್ಲಮ್ಮ, ಏನ್ ಮಾಡಿ ಅಂತ ಅದ? ಅಲ್ಲ ಪರಕ, ಉಪ್ಪಿಟ್ಟು ಮಾರಕ್ ಕೊಟ್ಟ ನಮ್ಮ ಮಾನ ಮರ್ಯಾದೆ ಬೀಗರ್ ಮುಂದ ಹರಾಜ್ ಹಾಕಿದೀವ. ಅಲ್ಲ ಪಾಪ ಲಕ್ಷ್ಮಕ್ಕಗ ಮಾಡಿ ಮಟ್ಟಿ ಕೆಟ್ಟ ಹೆಸರಲ್ಲ ನಿನ್ಲಿಂದ. ಅಷ್ಟ ಮಾರದ ಚಟ ಇದ್ರ ನಿನ್ನ ಮನ್ಯಾಗ ಮಾಡಿ ಮಾರಕ್ ಕೊಡ್ಬೇಕಿಲ್ಲ, ಮಂದಿ ಮನ್ಯಾಂದ ಒಯ್ದು ಕೊಡಕ್ಕೆ ಬಿಡ ನೀನ. ಅಲ್ಲ ರೀ, ಮತ್ತ ಬೀಗ್ರಂದು ಮನಸ್ನ್ಯಾಗ ಸಾಯೋ ಮಟ ಮತ್ತ ಲಕ್ಷ್ಮೀಂದು ಅಕ್ಕಂದ ಬಗ್ಗೆ ಕೆಟ್ಟ ಹೆಸರು ಕುಂದರ್ತೈತಿಲ್ಲ ರೀ. ಬೀಗ್ರಂದು ಮನಸ್ನ್ಯಾಗ ಕೆಟ್ಟ ಹೆಸರ ಕುಂದ್ರಂಗಿಲ್ಲ ರೀ. ಪಾತಂದು ಅಕ್ಕ ಯಾಕ್ ಕುಂದ್ರಂಗಿಲ್ಲ? ಕುಂತ ಕುಂದಿರ್ತತಿ. ಅಲ್ಲ ರೇಣಿ, ಬೀಗ್ರಾದ್ರ ಬೀಗರ ಮನಸ್ನ್ಯಾಗ ಕೆಟ್ಟ ಹೆಸರು ಕುಂದಿರ್ತೈತಿ, ಒಪ್ಪತನಿ. ಬೀಗ್ರ ಆಗಂಗಿಲ್ಲ ಅಂತೇನಿ ಅಂದ್ರ ನೀ ಹೇಳೋದು? ಅಲ್ಲ ಪರಕ, ನಿನ್ನ ಮಾತಿನ ಅರ್ಥ ಏನ? ಬೀಗ್ರ ಆಗಂಗಿಲ್ಲ ಅಂತ ಹೇಳಕ್ ಕುಂತಿದಿ. ಯಾಕಂದ್ರ ಲಕ್ಷ್ಮಕ್ಕ ಮದಿವಿ ಆದ್ರ ಅವ್ರು ಬೀಗ್ರಕ್ಕಾರ. ಹೌದು, ಈ ಮದಿವಿನ ಆಗಂಗಿಲ್ಲ ಅಂತ ಹೇಳಕ್ ಕುಂತಾನಿ. ಆ ಮದಿವಿ ಆಗದಿಲ್ಲ, ಮದಿವಿ ಆಗಂಗಿಲ್ಲ ಅಂತ ಹೇಳಿ ಹೆಂಗ್ ಹೇಳ್ತಾಳ? ಪರಕ, ನಕಲಿ ಗಿಕ್ಲಿ ಮಾಡಕ್ ಕುಂತಿಯನ ಮುಂಜಾನೆ ಎದ್ದು? ಮೀನಾಕ್ಷಿ, ಈ ಮದಿವೆ ಆಗಂಗಿಲ್ಲ ಅಂತ ಹೇಳಿ ಒಮ್ಮೆ ಅಚ್ಚ ಕನ್ನಡದಾಗ ಹೇಳಕ್ ಕುಂತಾನಿ. ಹಾ, ಮತ್ತ ಹಳ ಬಳ ಮಸ್ಕಿರ್ ಮಾಡಾಕತ್ತೀಯನ, ನಕಲಿ ಮಾಡಾಕ್ ಕುಂತಿಯನ? ಬಾರಿ ಬಿಡ ನಿಂದು ಕೆದ್ರವ್ವ. ಪರಂದೋಕ ಸ್ವಲ್ಪ ಡಿಟೇಲ್ಗ ಹೇಳ್ರಿ ಮತ್ತ, ಹೆಂಗ ಮದ್ವಿಗೆ ಆಗಂಗಿಲ್ಲ ಅಂತ ಹೇಳಕ್ ಕುಂತೀರಿ? ನಮ್ಮ ಈ ವಿಡಿಯೋಗಳನ್ನ ನೋಡಿ ನೀವು ಒಮ್ಮೆ ನಕ್ಕು ಬಿಟ್ರೆ ಸಾಕ್ರಿ, ನಮ್ಮ ಶ್ರಮ ಸಾರ್ಥಕ ಆಕೇತಿ. ಅದಕ್ಕಾಗಿ ಸ್ನೇಹಿತರ, ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ನಿಮ್ಮ ಗೆಳೆಯ ಗೆಳತಿಯರಿಗೆ ಹಂಗ ನಿಮ್ಮ ಬಂಧು ಬಾಂಧವರಿಗೆ ಕೂಡ ಈ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡ್ರಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ ನಾನು. ಹೌದು, ತಮ್ಮಲ್ಲಿ ನಮ್ಮೆಲ್ಲ Halli Kiddi ವತಿಯಿಂದ ವಿನಂತಿಯಿಂದ ಕೇಳ್ಕೊತೀವಿ, ದಯಮಾಡಿ ನಮ್ಮ ವಿಡಿಯೋಗಳನ್ನ ಆದಷ್ಟು ಪಬ್ಲಿಸಿಟಿ ಮಾಡ್ರಿ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ನಮ್ಮೆಲ್ಲರ ಪರವಾಗಿ ನಾನು ನಿಮ್ಮಲ್ಲಿ ಬೇಡ್ಕೋತೇನೆ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಒಂದ್ ಲೈಕ್ ಮಾಡ್ರಿ.
ಹಂಗ ಸ್ನೇಹಿತರ, ನಿಮ್ಮ ಪ್ರೀತಿ ತುಂಬಿದ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ.
ಹಂಗ ಸ್ನೇಹಿತರೆ, ನಮ್ಮ ಈ ಹಳ್ಳಿಯಲ್ಲಿ ಆಲೆ ದೇವರಿಗೆ ನಾವು ಚೊಂಗ್ಯ ಮಾಡಿ ಬಿರಂಜಿನಿ ಮಾಡಿ ಎಡಿ ಕೊಡ್ತೇವಿ. ಅದರದ್ದು ಕೂಡ ಒಂದು ವಿಡಿಯೋ ಮಾಡಿ ಹಾಕೀನಿ, ದಯಮಾಡಿ ನೋಡ್ರಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ತೇನೆ.